ನಮಸ್ಕಾರ ಸ್ನೇಹಿತರೆ, Sneha Loka KK channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇನ್ನೇನು ನವರಾತ್ರಿ ಪ್ರಾರಂಭವಾಗುತ್ತದೆ. ಈ ನವರಾತ್ರಿಯಲ್ಲಿ ನವದುರ್ಗೆಯನ್ನು ಪೂಜಿಸಲಾಗುತ್ತದೆ. ಸಾಮಾನ್ಯವಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ದೇವರನ್ನು ಪೂಜಿಸುವಾಗ ದೇವರಿಗೆ ಅಲಂಕಾರ ಮಾಡಿ ಪೂಜಿಸಲಾಗುತ್ತದೆ. ಹೂಗಳಿಂದ ಅಲಂಕಾರ ಮಾಡಲಾಗುತ್ತದೆ. ಇಷ್ಟವಾದ ನೈವೇದ್ಯ, ಇಷ್ಟವಾದ ಹೂಗಳೊಂದಿಗೆ ಅಲಂಕಾರ ಮಾಡಿ ನೈವೇದ್ಯವನ್ನು ಅರ್ಪಿಸಿ ಪೂಜಿಸುವ ಪದ್ಧತಿ ನಮ್ಮ ಹಿಂದೂ ಧರ್ಮದಲ್ಲಿದೆ. ಮಹಾವಿಷ್ಣುವಿಗೆ ತುಳಸಿ ಮಾಲೆ ಎಂದರೆ ಪ್ರಿಯವಾದದ್ದು, ಹಾಗೆ ಶಿವನಿಗೆ ಬಿಲ್ವಪತ್ರೆ ಪ್ರಿಯವಾದದ್ದು. ಅದೇ ರೀತಿಯಾಗಿ ನವರಾತ್ರಿಯಲ್ಲಿ ನವದುರ್ಗೆಯನ್ನು ಪೂಜಿಸಲಾಗುತ್ತದೆ. ದುರ್ಗಾ ಮಾತೆಯ ಒಂದೊಂದು ರೂಪವನ್ನು ಒಂದೊಂದು ದಿನ 9 ದಿನಗಳ ಕಾಲ ಕಳಸವನ್ನು ಸ್ಥಾಪನೆ ಮಾಡಿ, ನವರಾತ್ರಿಯ ಮೊದಲನೆಯ ದಿನ ಕಳಸವನ್ನು ಸ್ಥಾಪನೆ ಮಾಡಿ ಕಳಸಕ್ಕೆ ಒಂದೊಂದು ದೇವಿಯನ್ನು ಒಂದೊಂದು ದಿನ ಆವಾಹನೆ ಮಾಡಿ ಆ ದೇವಿಗೆ ಪ್ರಿಯವಾದ ಹೂಗಳು ಮತ್ತು ನೈವೇದ್ಯವನ್ನು ಅರ್ಪಿಸಿ ಪೂಜಿಸುತ್ತಾರೆ. ಹಾಗಾದರೆ ನವರಾತ್ರಿಯಲ್ಲಿ ನವದುರ್ಗೆಯರನ್ನು ಪೂಜಿಸುವಾಗ ಯಾವ ದೇವಿಗೆ ಯಾವ ಹೂಗಳನ್ನು ಅಲಂಕಾರ ಮಾಡಿ ಯಾವ ಹೂಗಳನ್ನು ಅರ್ಪಿಸಿ ಪೂಜಿಸಿದರೆ ಶ್ರೇಷ್ಠ ಎಂಬ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರದಂದು ನವರಾತ್ರಿಯು ಪ್ರಾರಂಭವಾಗಿ ವಿಜಯದಶಮಿಯ ದಿನದಂದು ಅಕ್ಟೋಬರ್ 2ನೇ ತಾರೀಕು ನವರಾತ್ರಿ ಪೂಜೆಯು ಅಂತ್ಯವಾಗುತ್ತದೆ. ನವರಾತ್ರಿಯ ಮೊದಲನೇ ದಿನದಂದು ಘಟ ಸ್ಥಾಪನೆ ಅಥವಾ ಕಳಸ ಸ್ಥಾಪನೆಯನ್ನು ಮಾಡಲಾಗುತ್ತದೆ. ಆ ಕಳಸಕ್ಕೆ ಒಂದೊಂದು ದೇವಿಯನ್ನು ಒಂದೊಂದು ದಿನ ಆವಾಹನೆ ಮಾಡಿ ಪೂಜಿಸುತ್ತಾರೆ. ಮೊದಲನೇ ದಿನ ಶೈಲಪುತ್ರಿ ದೇವಿಯನ್ನು ಕಳಸಕ್ಕೆ ಆವಾಹನೆ ಮಾಡಿ ಪೂಜಿಸಲಾಗುತ್ತದೆ. ಶೈಲಪುತ್ರಿ ದೇವಿಗೆ ದಾಸವಾಳ ಎಂದರೆ ತುಂಬಾನೇ ಪ್ರಿಯವಾದದ್ದು. ಈ ದಿನದಂದು ದಾಸವಾಳವನ್ನು ಶೈಲಪುತ್ರಿ ದೇವಿಗೆ ಅರ್ಪಿಸಿ ಪೂಜೆ ಮಾಡಿ. ಹಾಗೆ ಎರಡನೇ ದಿನದಂದು ಬ್ರಹ್ಮಚಾರಿಣಿ ದೇವಿಗೆ ಸೇವಂತಿಗೆ ಹೂವು ಪ್ರಿಯವಾದದ್ದು. ಈ ದಿನ ಸೇವಂತಿಗೆ ಹೂಗಳಿಂದ ಅಲಂಕಾರ ಮಾಡಿ. ಮೂರನೇ ದಿನದಂದು ಚಂದ್ರಘಟ್ಟ ದೇವಿಯನ್ನು ಪೂಜಿಸಲಾಗುತ್ತದೆ. ಚಂದ್ರಘಟ್ಟ ದೇವಿಗೆ ಕಮಲದ ಹೂವು ತುಂಬಾನೇ ಪ್ರಿಯವಾದದ್ದು. ಈ ದಿನ ಕಮಲದ ಹೂಗಳನ್ನು ಚಂದ್ರಘಟ್ಟ ದೇವಿಗೆ ಅರ್ಪಿಸಿ. ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ದೇವಿಗೆ ಮಲ್ಲಿಗೆ ಅಥವಾ ಜಾಜಿ ಹೂಗಳು ತುಂಬಾನೇ ಪ್ರಿಯವಾದದ್ದು. ಮಲ್ಲಿಗೆ ಹೂವು ಮತ್ತು ಜಾಜಿ ಹೂಗಳಿಂದ ಅಲಂಕಾರ ಮಾಡಿ ಪೂಜೆ ಮಾಡಿ. ಐದನೇ ದಿನದಂದು ಸ್ಕಂದ ಮಾತೆಯನ್ನು ಪೂಜಿಸಲಾಗುತ್ತದೆ. ಸ್ಕಂದ ಮಾತೆಗೆ ಗುಲಾಬಿ ಹೂವೆಂದರೆ ತುಂಬಾನೇ ಪ್ರಿಯವಾದದ್ದು. ಗುಲಾಬಿ ಹೂಗಳಿಂದ ಅಲಂಕಾರ ಮಾಡಿ ಪೂಜೆ ಮಾಡಿ. ಆರನೇ ದಿನದಂದು ಕಾತ್ಯಾಯನಿ ದೇವಿಯನ್ನು ಪೂಜಿಸಲಾಗುತ್ತದೆ. ಕಾತ್ಯಾಯನಿ ದೇವಿಗೆ ಚೆಂಡುಹೂವ ಎಂದರೆ ಪ್ರಿಯವಾದದ್ದು. ಚೆಂಡುಹೂವದಿಂದ ಅಲಂಕಾರ ಮಾಡಿ ಪೂಜೆ ಮಾಡಿ. ಏಳನೇ ದಿನದಂದು ಕಾಳರಾತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಕಾಳರಾತ್ರಿ ದೇವಿಗೆ ನೀಲಿ ಬಣ್ಣದ ಹೂಗಳಿಂದ ಅಲಂಕಾರ ಮಾಡಿ ನೀಲಿ ಬಣ್ಣವನ್ನು ಕಾಳರಾತ್ರಿ ದೇವಿಗೆ ಅರ್ಪಿಸಿ ಪೂಜೆ ಮಾಡಿ. ನೀಲಿ ಬಣ್ಣದ ಹೂವು ಎಂದರೆ ಸ್ಫಟಿಕ, ನೀಲಿ ಬಣ್ಣದ ಸ್ಫಟಿಕ ಆಗಿರ್ಬೋದು, ಹಾಗೆ ಶಂಖದ ಹೂವಾಗಿರ್ಬೋದು. ನೀಲಿ ಬಣ್ಣದ ಯಾವುದೇ ಒಂದು ಹೂವನ್ನು ನೀವು ಕಾಳರಾತ್ರಿ ದೇವಿಗೆ ಅರ್ಪಿಸಿ ಪೂಜೆ ಮಾಡಿ. ಹಾಗೆ ಎಂಟನೇ ದಿನದಂದು ಮಹಾಗೌರಿ ದೇವಿಯನ್ನು ಪೂಜೆ ಮಾಡಲಾಗುತ್ತದೆ. ಎಂಟನೇ ದಿನದಂದು ಮಹಾಗೌರಿ ದೇವಿಗೆ ದುಂಡು ಮಲ್ಲಿಗೆ ಹೂವು ತುಂಬಾ ಪ್ರಿಯವಾದದ್ದು. ದುಂಡು ಮಲ್ಲಿಗೆ ಹೂವನ್ನು ಅರ್ಪಿಸಿ. ಹಾಗೆ ಒಂಬತ್ತನೇ ದಿನ ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಸಿದ್ಧಿದಾತ್ರಿ ದೇವಿಗೆ ಸಂಪಿಗೆ ಹೂವು ಪ್ರಿಯವಾದದ್ದು. ಈ ದಿನ ಸಂಪಿಗೆ ಹೂಗಳಿಂದ ಅಲಂಕಾರ ಮಾಡಿ ಪೂಜೆ ಮಾಡಿ. ನಿಮ್ಮ ಶಕ್ತಿಗೆ ಅನುಗುಣವಾಗಿ ನವರಾತ್ರಿಯಲ್ಲಿ ನವದುರ್ಗೆಯನ್ನು ಪೂಜಿಸಿ. ಈ ದಿನದಂದು ತಾಯಿಗೆ ಪ್ರಿಯವಾದ ಒಂದು ಹೂವನ್ನಾದರೂ ತಾಯಿಗೆ ಅರ್ಪಿಸಿ ಪೂಜೆ ಮಾಡಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ನವದುರ್ಗೆಯನ್ನು ಪೂಜಿಸುವಾಗ ಯಾವ ಹೂಗಳು ಯಾವ ದೇವಿಗೆ ಪ್ರಿಯವಾದದ್ದು ಎಂಬ ಮಾಹಿತಿಯನ್ನು ತಿಳಿಸಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಯಾವ ದೇವಿಗೆ ಯಾವ ನೈವೇದ್ಯವನ್ನು ಅರ್ಪಿಸಿ ಪೂಜೆ ಮಾಡಬೇಕು ಎಂಬ ಮಾಹಿತಿಯನ್ನು ತಿಳಿಸುತ್ತೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.